ನಮಸ್ಕಾರ ಅಣ್ಣ, ನಮ್ಮ ಯೂಟ್ಯೂಬ್ ಮಂದಿಗೆ ಏನಂದ್ರೆ ಸ್ವಲ್ಪ ಕೇಳಿ ಹೋಗ್ರಿ ಇದನ್ನು ಏನಂತೇಳಿ. ನಮ್ಮ ವಿಷ್ಣುವರ್ಧನ್ ಅವರ ಸಮಾಧಿ ಗೊತ್ತಿಲ್ದಂಗನ ಒಡೆದು ಬಿಟ್ಟಾರ ಲೌಡಿಕೆ ಬಾಲ್ಗಳ. ಕರೆ ಅವ್ರು ಯಾವ ಒಡೆದಾನು ಅವ್ರು ಸಿಗಾಕೆ ಹೋಗ್ಬಾರ್ದು ಎಷ್ಟ ನೋಡಿ ಪಾಪ. ಅದನ್ನು ಯಾರು ಹೇಳಿದಾರ ಗೊತ್ತೈತಿ? ನಮ್ಮ ಕಿಚ್ಚ ಸುದೀಪ್ ಅಣ್ಣ ಹೇಳಿದಾನು, ವಿಷ್ಣುವರ್ಧನನ ಸಮಾಧಿ ಯಾವ ಒಡೆದಾರಲ್ಲ ಅವ್ರು ಸಿಗಾಕೆ ಹೋಗ್ಬೇಡ್ರಪ್ಪ, ಸಿಕ್ಕರೆ ಬೇರೆ ಯಾವಾರ ಆಕತಿ. ಅವ್ರು ಹೇಳಿದ್ದು ಕರೆಕ್ಟ್ ಐತಿ. ಅವ್ರು ಹೇಳಿದಕ್ಕೆ ನಾ ಏನೂ ಇಲ್ಲ ಅನ್ನೋದಿಲ್ಲ. ನಮ್ಮ ಕಿಚ್ಚ ಸುದೀಪ್ ಅಣ್ಣ ಹೇಳಿದಾನಂದ್ರೆ ಅದು ಒನ್ ನಂಬರ್ನೇ ಇರ್ತೈತಿ. ಯಾಕಂದ್ರೆ ವಿಷ್ಣುವರ್ಧನ್ ಸಮಾಧಿ ಯಾವಾರ ಒಡೆದಾನಂದ್ರೆ ಅವ್ರು ಎಂತೆಂಥ ಫಿಲ್ಮ್ಗಳ್ನ ಮಾಡಿದಾರೆ. ಕರ್ನಾಟಕನ ಎಲ್ಲಿ ಒಯ್ಬೇಕು ಅನ್ನೋರು ಲೆಕ್ಕಿತ್ತು ಶಂಕರ್ನಾಗಂದ, ವಿಷ್ಣುವರ್ಧನಂದ. ಅಂಥವ್ರಿಗೆ ಎಷ್ಟು ಅಪಮಾನ ಮಾಡೋದೈತ್ಲ, ಅವ್ನು ಯಾವ ಮಾಡಿದಾನ ಗೊತ್ತಿಲ್ಲ. ಖರೆ ಸಿಕ್ಕರೆ ಮಾತ್ರ ಅವ್ನು ಎಬೆಬಿಸಿ ತುರ್ಯಾಡ್ತಾರು ಮೀಡಿಯಾದವ್ರು ಮಾತ್ರ. ಹಂಗೆ ಅವ್ನು ಏನು ಮಾಡ್ತಾರೋ ಅನ್ನೋದು ಗೊತ್ತಿಲ್ಲ. ವಿಷ್ಣುವರ್ಧನ್ ಅಭಿಮಾನಿಗಳು ಇನ್ನೂ ಕೂಡ ಅದಾರ ನಮ್ಮ ಕಡೆ. ಈ ಹೊಸ ಹೊಸ ಹೀರೋಗಳಿಗೆ ಅದಾರಲ್ಲೋ ಅನ್ಕೋಬ್ಯಾಡ್ರಿ ನೀವು. ಆದ್ರೆ ಹಳಿ ವಿಷ್ಣುವರ್ಧನ್ಗೆ ನಾವು ಸಣ್ಣತ್ತಿದ್ದಾಗಿಂತ್ರ ಪಿಕ್ಚರ್ ನೋಡಿದ್ವಿ. ವಿಷ್ಣುವರ್ಧನ್ ಅಂದ್ರೆ ನಾವು ಅವ್ರ ಪಿಕ್ಚರ್ ಏನು ರೀ, ಅವನು ನಾಗರಾವ್ ಎಂತೆಂಥ ಪಿಕ್ಚರ್ ಅವ್ನು ನೋಡಿ ನಮಗೂ ಭಾಳ ಕೆಟ್ಟ ಅನಿಸ್ತೈತಿ. ಅವ್ರ ಸಮಾಧಿ ಒಡೆದಾಕಿದಾರ. ಕರ್ನಾಟಕದೊಳಗೆ ಅವ್ರ ಸಮಾಧಿ ಬೇಕಾ? ನಿಮ್ಮ ಕರ್ನಾಟಕದಾಗ ಎಲ್ಲಾರು ಹೊರಗಿನವ್ರು ವಿಷ್ಣುವರ್ಧನ್ ಕಾ ಅಂತೇಳಿ ಹಿಂಗೆ ಹಳಿ ಮಂದಿ ಎಲ್ಲಿ ಕೇಳ್ತಾರು, ಅವ್ರ ಸಮಾಧಿ ಎಲ್ಲೈತಂದ್ರೆ ಏನು ತೋರ್ಸುದು ನಾವು? ಹಿಂಗೆ ಆಕೈತಿ. ಅದಕ್ಕೆ ಹೇಳೋದು, ಅಂಥವ್ರೆಲ್ಲ ಮಹಾನ್ ವ್ಯಕ್ತಿಗಳು ರೀ, ಅಂಥವ್ರು ಎಲ್ಲ ಸಮಾಧಿ ಇರ್ಬೇಕು. ಹಂಗಾರೆ ಬೇರೆದವರು ಎಬ್ಸ್ಬೇಕು, ಇವ್ರ ಎಬ್ಸೋದಿಲ್ಲ, ಯಾಕಂದ್ರೆ ಅವ್ರು ಗುಮ್ತಾರೆ. ಅದಕ್ಕೆ ಈಗ ನಾವು ವಿಷ್ಣುವರ್ಧನ್ ಅವ್ರದ್ದು ಎಬ್ಸಿದಾರಂದ್ರೆ ಎಲ್ಲರೂ ಗುಮ್ಬೇಕು ಅವ್ರನ್ನ. ಯಾವ ಎಬ್ಸಿದಾನೆ ಆಮಲ್ಲ, ಸಿಕ್ಕರೆ ಮಾತ್ರ ಧೂಳು ಹಿರ್ತೈತಿ. ಇದು ಮಾತ್ರ ಕಟ್ಟಿಟ್ಟಿದ್ದ. ಕಿಚ್ಚ ಸುದೀಪ್ ಅಣ್ಣ ಬಂದ್ರೆ ನನಗೆ ಗೊತ್ತಿರಕ್ಕೆಲ್ಲ, ಈಗ ಮಾತ್ರ ಗೊತ್ತಾಗೈತಿ ಅಂತ ಹೇಳಿದರು. ಏನು ಮುಂದೆ ಏನಾಕೈತಿ ಗೊತ್ತಿಲ್ಲ, ಪ್ರತಿಭಟನೆಗಳ್ನ ಮಾಡತ್ತಾರು, ಆಗಬೇಕಾ. ಯಾಕಂದ್ರೆ ವಿಷ್ಣುವರ್ಧನ್ ಸಮಾಧಿ ಎಬ್ಸ್ತಾರಂದ್ರೆ ಅದು ಹಗರಲ್ಲ. ನಮಗೂ ತಲೆ ಹಾಪಾತು ಅದನ್ನು ಕೇಳಿ. ಅದಕ್ಕೆ ನೋಡ್ರಿ, ನಿಮಗೆ ಎಷ್ಟು ಇದಾಕೈತಿಲ್ಲ ಅಂತಲ್ಲಿ ಎಲ್ಲ ಕಡೆ ವೈರಲ್ ಮಾಡಿರಿ. ಅವ್ನು ಅವನ ಹಡ್ಲಿ ಏನಾಗೋದೈತಿ ನೋಡೋನು. ವಿಷ್ಣುವರ್ಧನ್ ಸಮಾಧಿ ಹೊಳ್ಳಿ ಕಟ್ಟಬೇಕು. ಅವರಲ್ಲಿ ಏನರ ಮಾಡತ್ತಾರ ಅಂದ್ರೆ ಹೇಳ್ಬೇಕಲ್ಲ. ಅದನ್ನೊಂದು ಸ್ವಲ್ಪ ಇಷ್ಟು ಇದನ್ನು ಬಿಟ್ಟು ಅದಕ್ಕೊಂದು ಸ್ವಲ್ಪ ಇನ್ನಟಕ್ಕಿನ ಬೆಳೆಸಿ ಈ ಕಡೆ ಹೊರಗೆ ಏನರ ಮಾಡ್ಕೊಂತ ಹೋಗ್ಬಾರ್ದತ್ತ. ಅವರಲ್ಲಿ ಏನರ ಒಂದು ಫ್ಯಾಕ್ಟ್ರಿ ಗಿಟ್ರಿ ಹಾಕೋ ಮಕ್ಕಳು ಇರ್ಬೇಕು. ಅದಕ್ಕೋಸ್ಕರ ಅದನ್ನು ಒಡೆದು ಬಿಟ್ಟಾರೆ, ಅವಂಗೂ ಗೊತ್ತಿಲ್ದಂಗೆ. ಅದು ಒಂದರ ಐತಿ. ವಿಷ್ಣುವರ್ಧನ್ ಸಮಾಧಿ ಬೇಕನ್ನ ನಮಗೆ, ಹೊಳ್ಳಿ ಪುನರ್ ನಿರ್ಮಾಣ ಆಗಬೇಕು. ಅಲ್ಲಿ ತನಕನೂ ಒಟ್ಟ ಎಲ್ಲ ಕಡೆ ಬಿಡಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ನಮಗೂ ಸಪೋರ್ಟ್ ಮಾಡಿರಿ. ಹಂಗೆ ನಮ್ಮ ವಿಷ್ಣುವರ್ಧನ್ ಸಮಾಧಿ ಮಾತ್ರ ಆಗಬೇಕ್ರಿ. ಆಗ್ಬೇಕಂದ್ರೆ ಆಗ್ಬೇಕು ಅವ್ರದ್ದು ಹೊಳ್ಳಿ. ಯಾಕಂದ್ರೆ ಅವರು ಪಿಕ್ಚರ್ಗಳು ನೋಡ್ರಿ, ಪ್ಯಾನ್ ಇಂಡಿಯಾ ಪಿಕ್ಚರ್ಗಳು. ಅವನವನ ಪಿಕ್ಚರ್ ನೋಡ್ರಿ ನಮಗೆ ಒಂಥರ ಗುಯ್ ಅನಿಸ್ಬಿಡ್ತೈತಿ.